ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಒಣಗೇರಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಒಬ್ರು ರೈತರು ವಿಶೇಷವಾಗಿ ಒಂದು ಸಜ್ಜೆ ಬೆಳೆದಾರ. ಅದು ಎಷ್ಟು ಗಟ್ಟಿ ಮಟ್ಟ ಐತೆ ಅಂತಂದ್ರೆ ಆ, ಒಳ್ಳೆ ಒಂದು ಒಳ್ಳೆ ಕಾಳು ಹಿಡೈತಿ. ಒಂದು ಬಾರ್ಕೋಲ್ ನಾವು ಗುಣಿಕೆ ಅಂತ ಅಂತ ಹೆಂಗ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರ ಆ ಟೈಪ್ ಒಳ್ಳೆ ಗಟ್ಟಿಮಟ್ಟ ಐತಿ. ಜೊತೆಗೆ ಒಂದು ಒಳ್ಳೆ ಹೈಟ್ ಐತಿ. ಆ, ಆಮೇಲೆ ಆ, ದೊಂಟು ದಡ್ಸಾಗೈತಿ. ಇದು ಯಾವ ತಳಿ ಮತ್ತು ಅವ್ರಿಗೆ ಎಕರೆಗೆ ಎಷ್ಟು ಬಿತ್ತನೆ ಮಾಡಿದ್ರು ಮತ್ತು ಅದರಿಂದ ಯಾವ ತರ ಲಾಭ ಐತಿ ಅಂತ ನಾ
ವಿಜಯಪುರದಲ್ಲಿರ್ತಕ್ಕಂಥ ಅಥೋಣಿ ಸರ್ ಅಂತಕ್ಕಂಥ ಬ್ರೀಡರು ಈ ತಳಿಯನ್ನು ಕಂಡುಹಿಡಿದಾರೆ ಸರ್. ಇದನ್ನ ವಿ ಪಿ ಎಂ ಎಚ್ ಅಂದ್ರೆ ವಿಜಯಪುರ ಪರ್ಲ್ ಮಿಲೆಟ್ ಫೋರ್ಟೀನ್ ಅಂತಕ್ಕಂಥ ಈ ತಳಿ. ಇದನ್ನ ವಿಜಯಪುರ ಧಾರವಾಡ ಡಿಸ್ಟ್ರಿಕ್ಟ್ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನ ಅಧೀನದಲ್ಲಿ ಬರ್ತಕ್ಕಂಥ ವಿಜಯಪುರದಲ್ಲಿ ಅಥೋಣಿ ಸರ್ ಅಂತ ಅವರು ಈ ತಳಿಯನ್ನು ಕಂಡುಹಿಡಿದಾರೆ ಸರ್ ಇದನ್ನ.
ಸಜ್ಜೆನಲ್ಲಿ ನಾವು ಮುಖ್ಯವಾಗಿರ್ತಕ್ಕಂಥ ಹೈಬ್ರಿಡ್ ಅಂತಂದ್ರೆ V P M H fourteen ಅಂತಕ್ಕಂಥ ತಳಿಯನ್ನ ನಾವು ಈ ಒಂದು ಒಣಗೆರೆ ಗ್ರಾಮದಲ್ಲಿ ಐದು ಜನ ರೈತರಿಗೆ ಇದನ್ನ ಪರಿಚಯವನ್ನ ಮಾಡಿಸಿದ್ದೇವೆ ಈ ವರ್ಷ. ಇದರ ಒಂದು ಈ- ಈ- ಈ ಒಂದು ತಳಿ, ಈ ಒಂದು ಹೈಬ್ರಿಡ್ ಅನ್ನ ನಾವು ಎರಡು ಕೆ ಜಿ ಒಂದು ಎಕರೆಗೆ ನಾವು ಬಿತ್ತನೆಯನ್ನ ಮಾಡಲಾಗುತ್ತೆ. ಗಿಡದಿಂದ ಗಿಡಕ್ಕೆ ಎ- ಹತ್ತು ಸೆಂಟಿಮೀಟರು ಮತ್ತು ಸಾಲಿಂದ ಸಾಲಿಗೆ ನಲವತ್ತೈದು ಸೆಂಟಿಮೀಟರನ್ನ ನಾವು ಮಾಡಬೇಕಾಗತ್ತೆ. ಬಿತ್ತನೆ ಒಂದು ಕಾಲವನ್ನು ನೋಡಿದಾಗ ಜೂನ್ ಹದಿನೈದರವರೆ ಹದಿನೈದರಿಂದ ನಾವು ಬಿತ್ತನೆಯನ್ನ ಮಾಡಬಹುದು. ಈ ಬಿತ್ತನೆಯನ್ನ ಮಾಡಿದ ನಂತರ ನಾವು ಕೆಳಗೊಬ್ಬರವಾಗಿ ಡಿ ಎ ಪಿಯನ್ನು ಹಾಕ್ತಕ್ಕಂಥದ್ದು ಮತ್ತು ಮೇಲ್ಗೊಬ್ಬರವನ್ನಾಗಿ ಮೂವತ್ತು ದಿನಗಳ ಆದ ನಂತರ ಆ, ಯೂರಿಯಾ ಅಥವಾ ಒಂದು ಇಪ್ಪತ್ತು ಇಪ್ಪತ್ತು ಗೊಬ್ಬರವನ್ನು ಹಾಕಿದರೆ ಸಾಕಾಗುತ್ತೆ. ಸೊ ಈ ಬೀಜನೂ ಕೂಡ ಆ, ನಮ್ಮ ಒಂದು ಬಿಜಾಪುರದಲ್ಲಿ ಇರ್ತಕ್ಕಂಥ ಸಂಶೋಧನಾ ಕೇಂದ್ರದಲ್ಲಿ ಇರ್ತಕ್ಕಂಥ ವಿಜ್ಞಾನಿಗಳಾಗಿರ್ತಕ್ಕಂಥ ಹತಣಿ ಅಂತ, ಡಾಕ್ಟರ್ ಹತಣಿ ಅಂತ ಹೇಳ್ಬಿಟ್ಟು ಈ ಒಂದು ಹೈಬ್ರಿಡ್ ಅನ್ನ ತಯಾರನ್ನ ಮಾಡಿದ್ದಾರೆ. ನಿಮಗೆ ಬೀಜಗಳು ಬೇಕಂತಂದ್ರೆ ಅವರ ಅನ್ನ ನೀವು ಕಾಂಟ್ಯಾಕ್ಟ್ ಅನ್ನ ಮಾಡಿಬಿಟ್ಟು, ಮೊಬೈಲ್ ನಂಬರ್ಗೆ ಕಾಂಟ್ಯಾಕ್ಟ್ ಅನ್ನ ಮಾಡಿಬಿಟ್ಟು ನೀವು ಹೆಚ್ಚಿನ ಮಾಹಿತಿಯನ್ನ ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿ ಅವರ ಒಂದು ಮೊಬೈಲ್ ನಂಬರನ್ನು ನಾವು ತಿಳಿಸೋದಾದರೆ ಒಂಬತ್ತು ಒಂದು ನಾಲ್ಕು ಒಂದು ಒಂದು ಒಂಬತ್ತು ಮೂರು ಐದು ಒಂದು ಐದು ಈ ನಂಬರ್ಗೆ ಅವರನ್ನ ಸಂಪರ್ಕವನ್ನು ಮಾಡಿಬಿಟ್ಟು ಬೀಜಗಳನ್ನು ತೆಗೆದುಕೊಳ್ಳಬೇಕಾಗಿ ನಾವು ಕೇಳಿಕೊಳ್ತೇವೆ. ಸೊ ಇದರ ಒಂದು ಮುಖ್ಯವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಒಂದು ಲಕ್ಷಣಗಳನ್ನು ನಾವು ನೋಡಿದರೆ ಈ ಒಂದು ಸೀಡ್ಸು ತುಂಬ ಬೋಲ್ಡ್ ಆಗಿದೆ ಒಂದು. ಅದರ ಜೊತೆಗೆ ಈ ಬೀಜಗಳನ್ನು ನೋಡಿದಾಗ ನಮಗೆ ಕಂದು ಬಣ್ಣ ಕಾಣ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಈ ಕಂದು ಬಣ್ಣಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಕಬ್ಬಿಣದ ಅಂಶ ಮತ್ತು ಸತುವಿನ ಅಂಶ. ಈ ಎರಡು ಕಬ್ಬಿಣ ಮತ್ತು ಸತುವಿನ ಅಂಶ ಹೆಚ್ಚಿರೋದ್ರಿಂದ ಈ ಒಂದು ಹೈಬ್ರಿಡ್ ಅನ್ನ ನಾವು ಬಯೋಫಾರ್ಟಿಫೈಡ್ ಹೈಬ್ರಿಡ್ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಇದು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಆ, ಧಾರವಾಡದಿಂದ ಆ, ಎರಡು ವರ್ಷಗಳ ಹಿಂದೆ ಈ ಒಂದು ತಳಿ, ಈ ಒಂದು ಹೈಬ್ರಿಡ್ ರಿಲೀಸ್ ಆಗಿದೆ. ಇದನ್ನ ರೈತ ಬಾಂಧವರು ಮುಂದಿನ ದಿವಸಗಳಲ್ಲಿ ಹೆಚ್ಚು ಹೆಚ್ಚು ಬಳಕೆಯನ್ನು ಮಾಡಿಕೊಂಡು ಮಾಡಬೇಕಾಗುತ್ತೆ. ಇನ್ನೊಂದು ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಒಂದು ಎಕರೆಗೆ ಸುಮಾರು ನಮಗೆ ಏಳರಿಂದ ಎಂಟು ಕ್ವಿಂಟಲ್ಲು ಬರ್ತಕ್ಕಂಥ ಒಂದು ಸಾಧ್ಯತೆ ಇದೆ. ಬೇರೆ ಒಂದು ತಳಿಗಳಿಗೆ ನಾವು ಕಂಪೇರನ್ನು ಮಾಡಿದಾಗ ಸುಮಾರು ಮೂರರಿಂದ ನಾಲ್ಕು ಕ್ವಿಂಟಲ್ ಹೆಚ್ಚಾಗಿರೋದ್ರಿಂದ ರೈತರು ತಮ್ಮ ಆದಾಯವನ್ನು ಹೆಚ್ಚು ಹೆಚ್ಚು ಮಾಡಲಿಕ್ಕೋಸ್ಕರ ಹೆಚ್ಚು ಮಾಡ್ಕೊಳ್ಳಿಕ್ಕೋಸ್ಕರ ಇಂತಹ ಒಂದು ಹೈಬ್ರಿಡ್ ತಳಿಗಳನ್ನು ಹೆಚ್ಚು ಹೆಚ್ಚಾಗಿ ಉಪಯೋಗವನ್ನು ಮಾಡಬೇಕು. ಬಹಳಷ್ಟು ಜನ ರೈತರು ಈ ಭಾಗದಲ್ಲಿ ಈ V P M H fourteen ಬಗ್ಗೆ ತುಂಬ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತವನ್ನು ಪಡಿಸಿದ್ದಾರೆ. ಮುಂದಿನ ದಿವಸಗಳಲ್ಲಿ ಹೆಚ್ಚು ಹೆಚ್ಚು ನಾ ಏರಿಯಾವನ್ನು ಕವರ್ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಇಂಥ ತಳಿಗಳು ರೈತರಿಗೆ ಪರಿಚಯ ಆಗಬೇಕು. ಪರಿಚಯ ಆಗಿ ಇನ್ನೂ ಹೆಚ್ಚಿನ ಒಂದು ಕ್ಷೇತ್ರ ಸ್ಪ್ರೆಡ್ ಆದರೆ ಮಾತ್ರ ಬಹಳ ಚೆನ್ನಾಗಾಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ನಮ್ಮ ಜೊತೆಗೆ ಇವತ್ತಿನ ದಿವಸ ಈ ಗ್ರಾಮದ ಅಧ್ಯಕ್ಷರು ಕೂಡ ಇದ್ದಾರೆ. ಅವರು ಕೂಡ ಈ ಒಂದೆರಡು ಮಾತುಗಳನ್ನ ಮಾತಾಡಬೇಕು ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊಳ್ತೇನೆ.
ಅದ್ರ ಬಗ್ಗೆ ನನ್ನ ಹೆಸರು ಶಿವಮೂರ್ತಿ ಅಂತ.
ಹೇಳಿ, ಹೇಳಿ, ಪರವಾಗಿಲ್ಲ.
ಏನ್, ನಾವು ಗ್ರಾಮ ಪಂಚಾಯತಿ ಮೂರನೇ ಬೇರೆ ಗ್ರಾಮ ಪಂಚಾಯತಿ ಮೆಂಬರ್ ರೀ. ಈ ಬೆಳೆನ ನೋಡಿದ್ರೆ ನಮ್ಗೆ ಭಾಳ ಇದು ಅನ್ಸತ್ತೆ ರೀ.
ಸಂತೋಷ.
ಅದನ್ನು ನಾವು ನಾಲ್ಕು ಜನರಿಗೆ ರೈತರಿಗೆ ಹೇಳಿ, ನಾವು ರೈತರು ರೀ, ಒಳ್ಳೆ ಅನುಕೂಲತೆ ಆಗುತ್ತೆ ನಮ್ಮ ರೈತರಿಗೆ, ಒಳ್ಳೆ ಇದಾಗುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ.
ಈ ನೋಡ್ರಿ, ಇಲ್ಲಿ ಇದೇ ಗ್ರಾಮದಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ತಕ್ಕಂಥ ಶಿವಮೂರ್ತಿ ಅವರು ಕೂಡ ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ. ಈ ಒಂದು ತಳಿ ಬಹಳ ಚೆನ್ನಾಗಿರೋದ್ರಿಂದ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚಿನ ರೈತರಿಗೆ ಇದನ್ನ ನಾವು ಪರಿಚಯವನ್ನ ಮಾಡಿಸ್ತೀವಿ.
ಸರ್, ಬಿತ್ತಕ್ಕೆ ಎಕರೆಗೆ ಎಷ್ಟು ಕೆಜಿ ಹೋಗುತ್ತೆ ಸರ್?
ಇದು ಎರಡು ಕೆಜಿ ಬೇಕಾಗುತ್ತೆ. ಎರಡು ಕೆಜಿ ಒಂದು ಎಕರೆಗೆ ಎರಡು ಕೆಜಿ ಬಿತ್ತನೆ ಬೀಜ ಬೇಕಾಗುತ್ತೆ.
ಸರ್, ಇವ್ರು ರೈತರಿಗೆ ಎಷ್ಟು ಖರ್ಚಾಗುತ್ತೆ ಸರ್? ಆದಾಯ
ರೈತರ ಒಂದು ಖರ್ಚನ್ನು ನೋಡಿದ್ರೆ ಸಾಮಾನ್ಯವಾಗಿ ಎರಡರಿಂದ ಎರಡು ಸಾವಿರ ಎರಡು ಸಾವಿರದ ಐನೂರು ರೂಪಾಯಿವರೆಗೂ ಖರ್ಚು ಬರುತ್ತೆ. ಸೊ ಮ್ಯಾಕ್ಸಿಮಮ್ ಅಂದ್ರೆ ಮೂರು ಸಾವಿರ ಅಂತ ಇಟ್ಕೊಳ್ಳಿ. ಎಲ್ಲ ಬೀಜ, ಗೊಬ್ಬರ, ಕಾ ಎಡೆ ಕುಂಟೆ ಹೊಡೆಯೋದು, ಮತ್ತೊಂದೆಲ್ಲ ಚಟುವಟಿಕೆಗಳನ್ನ ನೋಡೋದು, ಇವನ್ನೆಲ್ಲ ನೋಡಿದಾಗ ಒಂದು ಮೂರು ಸಾವಿರ ಖರ್ಚು ಬರ್ಬೋದು. ಹಾಗಾಗಿ ರೈತರಿಗೆ ಇದರಿಂದ ಹೆಚ್ಚು ಲಾಭನೇ ಆಗ್ತಾ ಇದೆ ಹೊರತು ಏನು ತೊಂದರೆ ಇಲ್ಲ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ಕೂಡ ಇವತ್ತು ರೈತ ಬಾಂಧವರು ವ್ಯಕ್ತವನ್ನು ಪಡಿಸಿದ್ದಾರೆ. ನಾವು ವಿಜ್ಞಾನಿಗಳಿಗೂ ಕೂಡ ನಾವು ಹೇಳ್ತಾ ಇದ್ದೇವೆ, ನಮ್ಮ ಒಂದು ವೈಜ್ಞಾನಿಕ ಮಾಹಿತಿಯ ಪ್ರಕಾರ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಖರ್ಚು ಬರ್ಬೋದು. ಈ ಒಂದು ಖರ್ಚನ್ನು ನಾವು ತೆಗೆದುಹಾಕಿದ್ರು ಕೂಡ ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ರೂಪಾಯಿವರೆಗೆ ಬರುತ್ತೆ. ರೈತರಿಗೆ ಕೊ- ಎಡೆ ಕುಂಟೆ ಹೊಡೆಯೋದ್ರಿಂದ ಹಿಡಿದು, ಇಂಟರ್ ಕಲ್ಟಿವೇಶನ್ ಮಾಡೋದ್ರಿಂದ ಹಿಡಿದು, ಬಿತ್ತನೆಯಿಂದ ಹಿಡಿದು ಕೊನೆಯವರೆಗೂ ಕಟಾವು ಮಾಡೋವರೆಗೂ ಕೂಡ ಎಲ್ಲ ಯೋಚನೆ ಮಾಡಿದಾಗ ಒಂದು ಐದು ಸಾವಿರ ರೂಪಾಯಿ ಖರ್ಚು ಬರ್ಬೋದು. ಐದು ಸಾವಿರ ಖರ್ಚು ಮಾಡಿದ್ರೆ ಒಂದು ಹದಿನೈದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಲಾಭ ಅಂತೂ ಬರುತ್ತೆ. ಟೋಟಲಿ ಹದಿನೈದು ಸಾವಿರ ರೂಪಾಯಿ ಒಂದು ಎಕರೆಯಿಂದ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅವರ ಖರ್ಚನ್ನು ತೆಗೆದುಹಾಕಿದ್ರೆ ಹತ್ತು ಸಾವಿರ ರೂಪಾಯಿ ಲಾಭ ಅಂತೂ ಬರುತ್ತೆ. ಇಂಥ ಒಂದು ಹೊಸ ತಳಿಗಳನ್ನ ರೈತ ಬಾಂಧವರು ಹೆಚ್ಚು ಹೆಚ್ಚಾಗಿ ಮಾಡಿಸ್ಕೋಬೇಕು.
ಸರ್, ಈ ಹೊಸ ತಳಿಯಲ್ಲಿ ಇಂಟರ್ ಕ್ರಾಪ್ ಮಾಡ್ಬೋದು?
ಈ ಹೊಸ ತಳಿನಲ್ಲಿ ನಾವು ಇಂಟರ್ ಕ್ರಾಪ್ ಅನ್ನು ಕೂಡ ಮಾಡ್ಬೋದು. ಈ ನಾವೇನು ತೊಗರಿ ಅಂತ ಹೇಳ್ತೀವಲ್ಲ, ತೊಗರಿಯನ್ನ ಮಾಡೋದ್ರಿಂದ ಹೆಚ್ಚಿಗೆ ಲಾಭ ಬರುತ್ತೆ ಎಲ್ಲರಿಗೂ. ಎಲ್ಲರೂ ಈ ಭಾಗದಲ್ಲಿ ತೊಗರಿಯನ್ನೇ ಹೆಚ್ಚು ಹೆಚ್ಚಾಗಿ ಬೆಳೀತಾ ಇರೋದ್ರಿಂದ ನಾವು ಎರಡು ಸಾಲಿಗೆ ಒಂದು ಸಾಲು ತೊಗರಿ ಅಂತ ಮಾಡ್ಬೋದು, ಇಲ್ಲ ನಾಲ್ಕು ಸಾಲಿಗೆ ಎರಡು ಸಾಲು ಮಾಡ್ಬೋದು, ಅಥವಾ ಎಂಟು ಸಾಲಿಗೆ ಎರಡು ಸಾಲು ತೊಗರಿಯನ್ನು ಕೂಡ ಮಾಡೋದ್ರಿಂದ ಭೂಮಿಯ ಫಲವತ್ತತೆನೂ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ ನಮಗೆ ಬರ್ತಕ್ಕಂಥ ಆದಾಯವೂ ಕೂಡ ಜಾಸ್ತಿ ಆಗುತ್ತೆ. ಇದು ಮಳೆ ಆಶ್ರಿತ ಪ್ರದೇಶಕ್ಕೆ ಬಹಳ ಸೂಕ್ತವಾಗಿರೋದ್ರಿಂದ ನೀವು ಇಂಟರ್ಕಲ್ಟಿ ನೀವು ಒಂದು ಅಂತರ್ ಬೆಳೆಯಾಗಿ ಆ, ತೊಗರಿಯನ್ನ ಬೆಳೆದ್ರೆ ಇನ್ನೂ ಹೆಚ್ಚಿನ ಲಾಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ.
ಡಾಕ್ಟರ್ ಹನುಮಂತಪ್ಪ ದಾಸಸ್ಥಳ ಅಂತಂದು ನಾನು ಬೀಜ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಭಾಗದ ಮುಖ್ಯ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ನಿರ್ವಹಿಸುತ್ತಿದ್ದೆ. ಕೊಪ್- ಕೊಪ್ಪಳದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ಇವತ್ತಿನ ದಿವಸ ವಿ ಪಿ ಎಂ ಎಚ್ ಹದಿನಾಲ್ಕು ಅಂತಕ್ಕಂಥ ಒಂದು ತಳಿ, ಇದು ವಿಜಯಪುರ ಪರ್ಲ್ ಮಿಲ್ಲೆಟ್ ಹದಿನಾಲ್ಕು ಅಂತಕ್ಕಂಥ ತಳಿ ಒಂದು ನಮ್ಮ ಕೊಪ್ಪಳದಲ್ಲಿ ಒಂದು ನಮ್ಮ ಸಾಹೇಬರು ಇದನ್ನ ಕ್ಷೇತ್ರೋತ್ಸವವನ್ನು ಇಟ್ಕೊಂಡಿದ್ದಾರೆ. ಈ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ ಈ ತಳಿದು ಇದು ಇದಕ್ಕೆ ಸೀಡ್ ರೇಟ್ ಅಂತಂದ್ರೆ ಒಂದೂವರೆಯಿಂದ ಎರಡು ಕೆಜಿ ಬೀಜ ಬೇಕಾಗುತ್ತೆ ಒಂದ್ ಎಕರೆಗೆ. ಇದ್ರದ್ದು ವಿಶೇಷ ಏನಪ್ಪಾ ಅಂತಂದ್ರೆ ಇದು ಹತ್ತರಿಂದ ಹನ್ನೆರಡು ಕ್ವಿಂಟಲ್ ಇಳುವರಿ ಬರುತ್ತೆ. ಈ ಒಂದು ಸಜ್ಜೆಯ ಆ ತೆನೆ ಹೇಗಿರ್ತಪ್ಪ ಅಂದ್ರೆ ಇದು ಕಂದು ಬಣ್ಣ ಹೊಂದಿದ್ದು, ಇದು ಸೀಡ್ಸ್ ಅಲ್ಲಿ ಜಿಂಕ್ ಮತ್ತು ಐರನ್ ಕಂಟೆಂಟ್ ಬಹಳ ಇರೋದ್ರಿಂದ ಈ ಸಜ್ಜೆ ಆರೋಗ್ಯಕ್ಕೆ ಬಹಳ ಉತ್ತಮವಾಗಿರ್ತದೆ. ಇದಕ್ಕೆ ಆ, ಮುಂಗಾರು ಮತ್ತು ಬೇಸಿಗೆಯಲ್ಲಿ ಈ ಸಜ್ಜೆಯನ್ನು ಬೆಳೆಯಬಹುದು. ಇದು ಕೇವಲ ಎಂಬತ್ತರಿಂದ ನೂರು ದಿನದವರೆಗೆ ಇದು ಆ, ರೈತರಿಗೆ ಕಟಾವಿಗೆ ಬರುತ್ತೆ. ಹಂಗಾಗಿ ಎಲ್ಲ ರೈತ ಬಾಂಧವರು ಈ ಸಜ್ಜೆಯನ್ನು ಬೆಳೆದು ಆ, ಅಧಿಕ ಇಳುವರಿ ತಗೊಂಡು ಆ, ಇರ್ಬೇಕಂತದ್ದು ಈ ಸಂದರ್ಭದಲ್ಲಿ ನಾನು ನಿಮಗೆಲ್ಲ ಮನವರಿಕೆ ಮಾಡ್ತೇನೆ.
ಸರ್, ಇದು ಮುಂಗಾರು ಅಂದಾಗ ಯಾವ ಟೈಮ್ನಾಗ?
ಮುಂಗಾರ ಅಂದ್ರೆ ಇದು ಜುಲೈ ಹದಿನೈದರ ಒಳಗೆ ಬಿತ್ತನೆ ಮಾಡ್ಬೇಕ್ರಿ.
ಹ್ಮ್
ಯಾಕಪ್ಪ ಅಂದ್ರೆ ಲೇಟ್ ಆಗಿ ಮಾಡಿದ್ರೆ ಅಂತಂದ್ರೆ ಇದು ಕಾಳು ಕಟ್ಟೋದಿಲ್ಲ.
ಹ್ಮ್
ಜೂನ್ ಜೂನ್ ಹದಿನೈದು ಸ್ಟಾರ್ಟ್ ಮಾಡ್ಬೇಕ್ರಿ. ಇದು ಜೂನ್ ಫಸ್ಟ್ನೇ ವಾರ ಮು- ಮಳೆ ಮಳೆ ಬೀಳುತ್ತಲ್ಲ, ಆ June sixth June ten June fifteen ಹಿಂಗ್ ಸೋಯಿಂಗ್ ಮಾಡಿದ್ರೆ, ಬಿತ್ತನೆ ಮಾಡಿದ್ರೆ ಇದು ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ತಡವಾಗಿ ಬಿತ್ತನೆ ಮಾಡೋದ್ರಿಂದ ಇದು ಕಾಳು ಕಟ್ಟೋದಿಲ್ರಿ. ಇದು
ಹ್ಮ್ ಸರ್, ಇದು ಎಷ್ಟು ಇಳುವರಿ?
ಹದಿನೆಂಟರಿಂದ ಇಪ್ಪತ್ತು ಕ್ವಿಂಟಲ್ ಅದಕ್ಕೆ ಇಳುವರಿ ಬರುತ್ತೆ. ನೀವು ಇದಕ್ಕೆ ಏನೇ ಮಾಡಿಲ್ಲ ಅಂದ್ರೆ ಚೆನ್ನಾಗಿ ಏನೋ ಮಾಡಿಲ್ಲ ಮಾಡಿದ್ರೆ ಮಾಡಿಲ್ಲ ಅಂದ್ರೂ ಇದು ಹನ್ನೆರಡರಿಂದ ಹತ್ತು ಕ್ವಿಂಟಲ್ ಕಂಪಲ್ಸರಿ ಇಳುವರಿ ಕೊಡುತ್ತೆ ಇದು.
ಹ್ಮ್ ಸರ್ ಸರ್ ಅಂದ್ರೆ ಮೇಲೋಲ ಆದಾಗ ಒಂದು ಹನ್ನೆರಡು.
ಆ, ಬ ಇದು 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 ಮಳೆ ಆಶ್ರಿತ ರೀ. ಇದು ಇದು ನೀರಾವರಿದಲ್ರಿ, ಇದು ಬಿ- ಕೇವಲ ಮಳೆ ಆಶ್ರಿತ ತಳಿ ನೋಡ್ರಿ ಇದು.
ಹ್ಮ್ ಹ್ಮ್ ಇದ್ರಾಗ ಒಂದ್ಸಲ ನೀರ್ ಏನೋ ಕೊಟ್ರೆ ಒಂದಿನ ಒಂದು.
ಆ, ಇನ್ನು ಒಂದು ನೀರು ಕೊಟ್ರೆ ಸ್ವಲ್ಪ ಇನ್ನೂ ಚೆನ್ನಾಗಿ ಇಳು- ಇಳುವರಿ ಬರೋ ಸಾಧ್ಯತೆ ಇದೆ ರೀ ಇದಕ್ಕೆ.
ಸರ್, ಇನ್ ತಳಿ ಕಂಡು ಹಿಡ್ದವ್ರು?
ತಳಿ ಇದನ್ನ ವಿಜಯಪುರದಲ್ಲಿರ್ತಕ್ಕಂಥ ಅಥೋಣಿ ಸರ್ ಅಂತಕ್ಕಂಥ ಬ್ರೀಡರ್ ಈ ತಳಿಯನ್ನು ಕಂಡುಹಿಡಿದಾರೆ ಸರ್. ಇದನ್ನ ವಿ ಪಿ ಎಂ ಎಚ್ ಅಂದ್ರೆ ವಿಜಯಪುರ ಪರ್ಲ್ ಮಿಲೆಟ್ ಫೋರ್ಟೀನ್ ಅಂತಕ್ಕಂಥ ಈ ತಳಿ. ಇದನ್ನ ವಿಜಯಪುರ ಧಾರವಾಡ ಡಿಸ್ಟ್ರಿಕ್ಟ್ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ರಾಯಚೂರಿನ ಅಧೀನದಲ್ಲಿ ಬರ್ತಕ್ಕಂಥ ವಿಜಯಪುರದಲ್ಲಿ ಅಥೋಣಿ ಸರ್ ಅಂತ ಅವರು ಈ ತಳಿಯನ್ನು ಕಂಡುಹಿಡಿದಾರೆ ಸರ್ ಇದನ್ನ.
ಒಬ್ಬೊಬ್ಬರಿಗೆ ಒಂದೊಂದು ಎಕರೆ ಬೀಜವನ್ನು ಕೊಟ್ಟಿದ್ದೀವಿ, ಸುಮಾರು ಎರಡು ಕೆ ಜಿ ಅಷ್ಟು. ಸೊ ಇದು ಇವತ್ತು ಬೆಳೆ ನೋಡ್ತಾ ಇದ್ದೀವಿ, ಇದನ್ನು ಕ್ಷೇತ್ರೋತ್ಸವ ಮಾಡಿದ್ದೀವಿ ಇವತ್ತಿನ ದಿವಸ. ಅದ್ರ ಬಗ್ಗೆ ನಾನು ಹೇಳಬೇಕು ಅಂತಂತಂದರೆ, ಇವತ್ತು ಎಲ್ಲ ರೈತರು ಹತ್ತು ಜನ ಇಲ್ಲಿ ಕೊಟ್ಟಿದ್ರಿಂದ ಎಲ್ಲ ರೈತರು ಇಲ್ಲಿ ಸೇರಿದ್ದಾರೆ. ಅವರೆಲ್ಲರೂ ನೋಡಿ ಪ್ರತಿಯೊಬ್ಬರು ಅದರಲ್ಲಿ ಐದಾರು ಜನದ ಬೆಳೆ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಜೂನ್ ಹದಿನೈದರಿಂದ ಜುಲೈ ಹದಿನೈದರೊಳಗೆ ಈ ಒಂದು ಸಜ್ಜೆಯನ್ನು ಬಿತ್ತಬೇಕು ಮತ್ತು ಕಡ್ಡಾಯವಾಗಿ ಬೀಜೋಪಚಾರ ಮಾಡಬೇಕು. ಈಗ ಅಜೋಸ್ಪಿರಿಲಮ್ ಎಂಬ ಒಂದು ಜೈವಿಕ ಗೊಬ್ಬರ ಇರ್ತದೆ, ಜೈವಿಕ ಜೀವಾಣು ಅಂತ ಹೇಳ್ತೀವಿ. ಅದನ್ನು ನೀವು ಸುಮಾರು ಎರಡುನೂರು ಗ್ರಾಮ್ನಷ್ಟು ಮತ್ತು ರಂಜಕ ಕರಗಿಸುವ ಗೊಬ್ಬರ, ಈ ಒಂದು ಎರಡು ಅಣುಜೀವಿಗಳಿಂದ ನಾವು ಬೀಜೋಪಚಾರ ಮಾಡಿ ಮ ಅದಕ್ಕಿಂತ ಮೊದಲು ಒಂದು ಎಂಟರಿಂದ ಹತ್ತು ತಾಸು ಇದನ್ನು ಒಂದು ನೀರಲ್ಲಿ ಹಾಕಿ ನೆನೆಸಿ, ಮಾರನೇ ದಿನ ನೆರಳಲ್ಲಿ ಆರಿಸಿ, ನಂತರ ಈ ಎರಡು ಅಣುಜೀವಿಗಳಿಂದ ಬಿತ್ತ ಬೀಜೋಪಚಾರ ಬಿತ್ತಿದ್ದೆ ಮಾಡಿ ಬಿತ್ತಿದ್ದೆ ಆದಲ್ಲಿ ನಿಮಗೆ ಗೊಬ್ಬರಗಳನ್ನು ಬಳಸುವ ಅತ್ಯಂತ ಕಡಿಮೆ ಮಾಡ್ಬೋದು. ಸುಮಾರು ಇಪ್ಪತ್ತೈದು ಪರ್ಸೆಂಟಷ್ಟು ಗೊಬ್ಬರವನ್ನು ಕಡಿಮೆ ಮಾಡ್ಬೋದು. ಇದು ಒಂದೇದ್ರಿ. ಆಮೇಲೆ ಈ ಒಂದು ತಳಿ ಏನಿದೆ, ಆಗಲೇ ನಮ್ಮ ವಿಜ್ಞಾನಿಗಳು ಹೇಳಿದಂತೆ ಇದು ಅತ್ಯಂತ ಒಂದು ಫೋರ್ಟಿಫೈಡ್ ಅಂತ ಹೇಳ್ಕತ್ತೀವಿ ನಾವು. ಅಂದರೆ ಇದು ಒಂದು ಇದರಲ್ಲಿ ಹೆಚ್ಚಿನ ಒಂದು ಸತುವಿನ ಅಂಶ ಮತ್ತು ಕಬ್ಬಿಣದ ಅಂಶ ಇರೋದ್ರಿಂದ ಸಕ್ಕರೆ ರೋಗಿಗಳಿಗೆ ಮತ್ತು ಇತ್ತೀಚೆಗೆ ಬರ್ತಕ್ಕಂಥ ಅನೇಕ ರೋಗಗಳಿಗೆ ಇದು ಒಂದು ರಾಮಬಾಣವಾಗ್ತದೆ. ಆದ್ದರಿಂದ ನಾವು ನಿಮಗೆ ಗೊತ್ತಿರೋ ಹಾಗೆ ಇದು ಒಂದು ತೃಣಧಾನ್ಯ ಅಥವಾ ಸಿರಿಧಾನ್ಯ ಅಂತ ಹೇಳ್ತೀವಿ. ಸಿರಿಧಾನ್ಯದಲ್ಲಿ ಈ ಮೂರು ಇದು ತೃಣಧಾನ್ಯಗಳು ಬರ್ತವೆ. ಆ ನಂತರ ಕೊರಲೆ, ಬರಗು ಇವೆಲ್ಲ ಒಟ್ಟು ಒಂಬತ್ತು ಸಿರಿಧಾನ್ಯಗಳು ಬರ್ತವೆ. ಅದರಲ್ಲಿ ಸಜ್ಜೆ ಕೂಡ ಅತ್ಯಂತ ಒಂದು ಮುಖ್ಯವಾದಂಥ ಸಿರಿಧಾನ್ಯ. ಸೊ ಕಳೆದ ವರ್ಷ ನೀವು ನೋಡಿದ ಹಾಗೆ ನಾವು ಇಡೀ ವರ್ಷವನ್ನು ಸಿರಿಧಾನ್ಯ ವರ್ಷವಂತ ನಾವು ಆಚರಣೆ ಮಾಡಿದ್ವಿ. ಅದೇ ಒಂದು ನಿಟ್ಟಿನಲ್ಲಿ ನಮ್ಮ ವಿಜ್ಞಾನಗಳ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಈ ಒಂದು ರೈತರ ಭಾಗಕ್ಕೆ ಈ ಸಜ್ಜೆಯನ್ನು ನಾವು ಪರಿಚಯಿಸಿದ್ದೀವಿ. ಇದು ವಿಜಾಪುರದ ಒಂದು ತಳಿಯಾಗಿದೆ. ಇದರ ಹೆಸರು ಯು ಪಿ ಎಂ ಎಚ್ ಹದಿನಾಲ್ಕು ನಂಬರ್ ಅಂತ ಹೇಳಿ. ಇದನ್ನ ಒಂದು ವೇಳೆ ರೈತರು ಬೆಳೆದಿದ್ದೇ ಆದಲ್ಲಿ ಸುಮಾರು ಎಂಟರಿಂದ ಹತ್ತು ಕ್ವಿಂಟಲ್ ಇದು ಇಳುವರಿ ಬರ್ತದೆ ಮತ್ತು ಸುಮಾರು ಎರಡರಿಂದ ಮೂರು ಟನ್ನಷ್ಟು ನಿಮಗೆ ಮೇವಿನ ಇದು ಕೂಡ ಇಳುವರಿ ಕೂಡ ಬರ್ತದೆ. ಹೀಗಾಗಿ ಜಾನುವಾರುಗಳಿಗೆ ಮನುಷ್ಯರಿಗೆ ಎರಡಕ್ಕೂ ಇದು ಉಪಯೋಗ ಆಗುತ್ತೆ ಅಂತ ನಾನು ಹೇಳ ಬಯಸ್ತೀನಿ. ಆಮೇಲೆ ನಾವು ಈಗ ಅದನ್ನ ಜೂನ್ ತಿಂಗಳಲ್ಲೇ ಇವ್ರಿಗೆ ಕೊಟ್ಟಿದ್ದೀವಿ. ಸುಮಾರು ಹದಿನೆಂಟನೇ ತಾರೀಕು, ಇಪ್ಪತ್ತನೇ ತಾರೀಕು, ಇಪ್ಪತ್ತಾರನೇ ತಾರೀಕು ಹೀಗೆಲ್ಲ ರೈತರು ಬಿತ್ತನೆ ಮಾಡಿದ್ದಾರೆ. ಆಯಾ ರೀತಿ ಎಂಬತ್ತೈದು ದಿನದ ಒಳಗೆ ಇವು ಕಟಾವು ಬಂದಿದೆ. ಇದು ಇನ್ನೂ ಎಂಬತ್ತೆರಡು ದಿನ ಆಗಿದೆ. ಇನ್ನೂ ಎರಡು ಮೂರು ದಿನದಲ್ಲಿ ಇದು ಕಟಾವು ಆಗ್ತದೆ. ಇದು ಒಂದೇ ವಿಷಯ. ಅಂದ್ರೆ ಕಡಿಮೆ ಅವಧಿಯಲ್ಲಿ ಕಟಾವು ಆಗ್ತಕ್ಕಂಥದ್ದು ಅದು ಒಂದು.
ಸರ್ ಕಟಾವು ಬಂದ್ರೆ ಸೇರ್ತ ಸರ್ ಮೇವು
ಆಮೇಲೆ ಎರಡನೇ ದಿನ ಮುಖ್ಯವಾದದ್ದು ಏನಪ್ಪಾ ಅಂತಂದ್ರೆ, ನಾವು ಇಲ್ಲಿ ಬ ನಾಲ್ಕೈದು ಸರಿ ರೈತರಿಗೆ ನಾವು ಸಂಪರ್ಕ ಇಟ್ಕೊಂಡು ಇಲ್ಲಿ ಬಂದು ವಿಸಿಟ್ ಮಾಡಿದಾಗ, ಯಾ ಸೈನಿಕ ಹುಳ ಬಂದಾಗ ಅವರಿಗೆ ಇಮ್ಯಾಮೆಕ್ಟಿನ್ ಬೆಂಜೋಯೇಟ್ ಕಾಳುಗಳನ್ನು ಅದನ್ನು ಹಾಕ್ಲಿಕ್ಕೆ ಹೇಳಿದ್ವಿ. ಆನಂತರ ವಿಶೇಷವಾದ ಕಾ ಇದು ಯಾವುದೇ ಒಂದು ರೋಗ ಕೀಟ ಈ ಸರಿ ಬಂದಿಲ್ಲ, ಮಳೆ ಚೆನ್ನಾಗಾಗಿದೆ. ಮತ್ತು ಇದರಲ್ಲಿ ಏನಾಗಿದೆ, ಎಡೆ ಕುಂಟೆ ಅದೆಲ್ಲ ಹೊಡೆದು ಅವ್ರು ಕಸದಿಂದ ಮುಕ್ತವಾಗಿಟ್ಟಿದ್ದಾರೆ. ಹೀಗಾಗಿ ಅವ್ರ ಇಳುವರಿ ಚೆನ್ನ ಚೆನ್ನಾಗಿ ಬರೋ ಚಾನ್ಸ್ ಇದೆ. ನನಗೆ ಗೊತ್ತಿನ ಮಟ್ಟಿಗೆ ಈ ಒಂದು ಇದರಲ್ಲಿ ಈ ಕನಿಷ್ಠ ಪಕ್ಷ ಆರರಿಂದ ಎಂಟು ಕ್ವಿಂಟಲ್ ಬರ್ಬೋದು.
ಅವ್ರನ್ನ ಕೇಳೋಣ. ಸರ್ ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ನಮಸ್ಕಾರ ಸರ್. ಅನ್ಮೇಶ್ ರೀ, ಅನ್ಮೇಶ್ ಮುಗ್ತಿ ರೀ.
ಹನುಮೇಶ್ ಅವ್ರ. ಹಾಂ ಹಾಂ ರೀ. ಹಾಂ, ಇದು ಬೀಜ ಯಾವ್ದು ಅಂತಂದ್ರೆ ನೀವು ಎಲ್ಲಿಂದ ತಂದ್ರ ಅಂತ?
ಹಾಂ, ಬೀಜ ಇಲಾಖೆಯವ್ರು ಕೊಟ್ಟಿದ್ದಾರೆ, ನಾವು ಕೃಷಿ ಇಲಾಖೆಯಿಂದ ತಂದಿದ್ದೇವ್ರಿ.
ಹಾಂ ಹಾಂ, ಎಲ್ಲಿ ಕೃಷಿ ಇಲಾಖೆಯವ್ರು ಕೊಟ್ಟಿದ್ರ? ಹಾಂ ಹಾಂ ರೀ.
ಸಜ್ಜೆ ಚೆನ್ನಾಗಿ ಬಂದೈತ್ರಿ ಸರ.
ಹಾಂ
ನೋಡ್ರಿ, ಎಲ್ಲಾ ತೆನಿ ಎಲ್ಲಾ ಗೊಣಸಾಗಿ ಬಾರ್ಕೋಲ್ ಗುಣಿ ಇದ್ದಂಗ ಐತ್ರಿ.
ಹಾಂ ಹಾಂ
ಚಲೋ ಬೆಳದೈತ್ರಿ ಸಜ್ಜಿ.
ಹಾಂ
ನಾವ್ ಇದ ಫಸ್ಟ್ ಟೈಮ್ ಸಜ್ಜಿ ಬಿತ್ತಿರೋದು ಈ ಬೀಜ.
ಹಾಂ ಹಾಂ ರೀ.
ನಾವು ಬೇರೆ ಬೀಜ ಹಾಕ್ತಿದ್ವಿ, ಇಷ್ಟ ಇಳುವರಿ ಬರ್ ಅದು ಧಾನ್ಯ ಆ ತರ ಬರ್ತಿದ್ವಿ ರೀ, ಅವನ್ನ ಹಾಕಿದ್ವಿ ರೀ.
ಹಾಂ ಹಾಂ, ಯಾ ಯಾವ್ದು ಹಾಕ್ತಿದ್ರಿ ಬೀಜನ? ಹಾಂ ಹಾಂ ರೀ.
ಅದು ನಮ್ಗೆ ಇಷ್ಟು ಚೆನ್ನಾಗಿ ಅನಿಸ್ಲಿಲ್ಲ ಸರ್.
ಹಾಂ ಹಾಂ
ಇದು ಚೆನ್ನಾಗಿ ಬಂದೈತ್ರಿ, ಅದಕ್ಕೆ ಇದನ್ನ ಬೆಳೆದಿದೀವಿ ನಾವು.
ಹಾಂ ಹಾಂ ರೀ.
ಇದನ್ನ ನೀವು ಈ ತರ
ಒಂದು ಎಕರೆಗೆ ಎಷ್ಟು ಪ್ಯಾಕೆಟ್ ಬೆಳೆದ್ರಿ?
ಇದು ಒಂದ್ ಎಕರೆಕ್ ಒಂದು ಇಪ್ಪತ್ತರಿಂದ ಮೂವತ್ ಪ್ಯಾಕೆಟ್ ಬೆಳೆದೀವ್ರಿ ಸರ್.
ಹಾಂ, ಇಪ್ಪತ್ತು ಪ್ಯಾಕೆಟ್ ಬೆಳಿತೀರಿ?
ಹಾ, ಇಪ್ಪತ್ತೈದು ಇಪ್ಪತ್ತು ರೂಪಾಯಿ ಐತ್ರಿ.
ಹಾಂ ಹಾಂ ರೀ.
ಚಲೋ ಚೆನ್ನಾಗಿ ಬಂದೈತ್ರಿ ಸಜ್ಜಿನು.
ಹಾಂ ಹಾಂ
ಅದಕ್ಕೆ
ಹ್ಞೂ, ಇಪ್ಪತ್ತು ಪ್ಯಾಕೆಟ್ ಬೆಳಿತೀರಿ.
ಹಾ, ಇಪ್ಪತ್ತು ಪ್ಯಾಕೆಟ್ ಬೆಳಿತೀವ್ರಿ.
ಹ್ಞೂ, ಇದು ಎಕರೆಗೆ ಬಿತ್ತನೆ ಮಾಡಿದಾಗ ಎಷ್ಟು ಇತ್ತು ರೀ? ಹಾಂ, ಅಂದ್ರೆ ಎಷ್ಟು ಕೆ ಜಿ ಬಿತ್ತನೆ ಮಾಡಿದ್ರಿ?
ಹಾ, ನಾವೊಂದು ಪ್ಯಾಕೆಟ್ ಬಿತ್ತಿದೀವಿ ಸರ್.
ಹ್ಞೂ
ಒಂದ್ ಎಕರೆ ನಾವು ಫಸ್ಟ್ ಟೈಮ್ ಮೆಕ್ಕೆಜೋಳ ಹಾಕ್ತಿವ್ರಿ ಇದು.
ಹ್ಞೂ, ಮೆಕ್ಕೆಜೋಳ ಹಾಕ್ಕೊಂಡಿರ್ತೀರಿ ಫಸ್ಟ್ಗೆ?
ಹಾ ಹೌದ್ರಿ. ಆಮೇಲೆ ನಮ್ದು ಹೊಲ ಉಳ್ದಿತ್ತಲ್ರಿ, ಅಲ್ಲಿಂದ ಬಂದ್ ನಾವು ಈ ಪ್ಯಾಕೆಟ್ ತಂದ್ ಬಿತ್ತಿದೀವ್ರಿ.
ಹಾಂ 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 ರೀ.
ಸಜ್ಜಿ ಚೆನ್ನಾಗಿ ಬಂದೈತಿ ಸರ್.
ಹಾಂ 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 ರೀ.
ಅದಕ್ರಿ ನೋಡ್ರಿ, ಎಲ್ಲಾ ತೆನಿ ಎಲ್ಲಾ ಚೆನ್ನಾಗಿದಾವ.
ಹಾಂ ಹಾಂ ರೀ.
ಹ್ಮ್ ನೀವು ಯಾರ
ಗೊಬ್ಬರ ಇದಕ್ಕೆ ನೀರು ಹೆಂಗ್ ನಿರ್ವಹಣೆ ಮಾಡಿದ್ರಿ?
ಗೊಬ್ಬರ ಬಿತ್ತ ಮುಂದೆ ಯೂಸ್ ಮಾಡಿರ್ತೀರಿ ಸರ್, ಡಿ ಎ ಪಿ ಗೊಬ್ಬರ ಒಂದ್ ಚೀಲ, ಮತ್ತ್ ಯೂರಿಯಾ ಹೊಡೆದಿರ್ತೀವ್ರಿ.
ಹಾಂ ಹಾಂ ರೀ. ಹಾಂ ಹಾಂ ರೀ. ಹಾಂ ಹಾಂ ರೀ.
ನೀರು ಮಳಿ ಇದಾಯ್ತಂದ್ರ ನೀರ್ ಹರಿಸ್ತೀವ್ರಿ, ನಮ್ ನೀರ್ ಐತಿ.
ಮಳೆ ಇಲ್ಲ ಅಂದ್ರ ನೀರ್ ಹರಿಸ್ತೀರಿ.
ಮಳೆ ಇಲ್ಲ ಅಂದ್ರ ನೀರ್ ಬಿಟ್ಟಿವ್ರಿ.
ಈಗ ಮಳೆ ಇಲ್ಲ ಅಂತ ಬಂದಿದ್ದಿದೆ ಅಥವಾ ನೀರಿಲ್ಲ ಬಂದಿದ್ದು, ಒಟ್ಟ ನೀರ್ ಬಿಟ್ಟಿಲ್ರಿ?
ಇದು ನೀರ್ ಬಿಟ್ಟಿಲ್ಲ ಸರ್, ಮಳೆ ಇಲ್ಲ ಇಲ್ರಿ ಇಲ್ರಿ ಮಳೆಲೇ ಬಂದೈತಿ ಸರ್.
ಓ ಹೋ ಹೋ.
ಇದು ಮಳೆ ಏನ್ ಚೆನ್ನಾಗೈತ್ರಿ ಈ ವರ್ಷ, ಮಳೆಗೆ ಹಿಂಗತಿ ಬೆಳ್ದೈತಿ ಸರ್ ಅದು.
ಹ್ಮ್ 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 ಹ್ಮ್.
ಏನ್ ತೊಂದ್ರೆ ಇಲ್ಲ.
ಹ್ಮ್.
ನೀರ್ ಏನ್ ಹರಿಸಿಲ್ರಿ, ನಮ್ ಜ್ವಾಳ ಕಷ್ಟ ಹರಿಸಿದ್ರಿ ಒಮ್ಮೆ, ಸಜ್ಜಿಗೆ ಏನ್ ಹರಿಸಿಲ್ಲ ಸರ್.
ಹ್ಮ್ ಹ್ಞೂ ರೀ. ಹ್ಮ್ ಹ್ಮ್.
ನೀರ್ ಹರಿಸ್ಲಿಕ್ರು ನೋಡ್ರಿ ಜೋಳ ಸಜ್ಜಿ ಹಾ ಜೋಳಕ್ ತೆನಿ ಇದ್ದಂಗ ಐತಿ ಸರ್.
ಒಳ್ಳೆ ಚೆನ್ನಾಗೈತ್ರಿ, ಒಳ್ಳೆ ಚೆನ್ನಾಗೈತಿ, ಒಳ್ಳೆ. ಹಾ, ಜೋಳದ ಕಾಳು ಇದ್ದಂಗೆ ಐತ್ರಿ.
ಹಾ ಚೆನ್ನಾಗ್ ಬಂದೈತಿ ಸರ್.
ಹ್ಮ್ ಹ್ಮ್.
ಅದಕ್ಕೆ ಎಲ್ರು ನೀವು ಈ ತರ ಬೀಜ ಯೂಸ್ ಮಾಡಿ ಬಿತ್ತಿ ಇದನ್ ಮಾಡಿ.
ಕೇಳ್ತಾರ ಯಾರ ಇದು ಎಲ್ಲಿಂದ ತಂದ್ರಿ ಬೀಜನ ಅಂತ ಯಾರು ಕೇಳಿದ್ರ?
ಹಾ ಹಾ ಕೇಳ್ತಾರ ಸರ್.
ಎಲ್ಲ ರೋಡ್ಗಿರೋದು ಹೊಲ ಆಗಿರೋದ್ರಿಂದ.
ಹಾ ಹೌದ್ ಹೌದ್ರಿ, ಹ್ಮ್ ಕೇಳ್ತಾರ ಸರ್.
ಹಾ ಹಾ ಹಾ. ಹ್ಮ್ ಹ್ಮ್.
ಅದಕ್ ರೀ ನಮಗ್ ರೇಟ್ ಈಗ ಇಪ್ಪತ್ತೈದ್ನೂರ್ ಇಪ್ಪತ್ನಾಲ್ಕನೂರ್ ಐತಿ ಸರ್ ರೇಟ್ ಇವಾಗ.
ಈಗ ರೇಟ್ ಹೆಂಗೈತೆ ಅಂತ್ರಿ? ಎಷ್ಟು ಕ್ವಿಂಟಲ್ ಆಗುತ್ತೆ ಅಂತ ಅನ್ಕೊಂಡ್ರಿ?
ಇದು ನಮ್ದೊಂದು ಹದಿನೈದು ಹದಿನಾರು ಬರ್ಬೋದು ಸರ್.
ಹದಿನೈದು ಹದಿನಾರು ಕ್ವಿಂಟಲ್.
ಹ್ಮ್ ಬರ್ಬೋದು ಸರ್.
ಒಂದು ಅಂದ್ರೆ ಈ ನೀರಿಲ್ಲ ಏನಿಲ್ಲ ಸುಮ್ಮನೆ ಮೋ ಹ್ಮ್
ಕಾಳೆಲ್ಲ ಚೆನ್ನಾಗೈತ್ರಿ. ಏ ಇಲ್ರಿ ಇಲ್ರಿ, ಮತ್ತ್ ಅಲ್ಲಿಂದ ಐತ್ರಿ, ಆ ಕಡೆನ ಹಾಕಿವ್ರಿ ಸರ್.
ಹ್ಮ್ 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 ರೀ.
ಇದು ಇಲ್ಲಿ ಕೊರೆ ಐತ್ರಿ, ಆ ಕಡೆ ಅಲ್ಲಿ ಐತ್ರಿ ಇನ್ನೊಂದ್ ಎಕರೆ, ಅದು ಫುಲ್ ಸಜ್ಜೆ ಹಾಕಿವ್ರಿ ಸರ್. ನಮಗ್ ಚೆನ್ನಾಗ್ ಅನ್ಸೈತ್ ನೋಡ್ರಿ ಸರ್ ಇದು ಬೆಳೆ.
ಒಳ್ಳೆ ಚೆನ್ನಾಗಿ ಅನ್ಸೈತ್ರಿ.
ಹಾ ನಮಗ್ ಚಲೋ ಆಗೈತ್ರಿ.
ಹ್ಮ್ ಹ್ಮ್.
ಇನ್ನ ಕಟಾವ್ ಮಾಡಿಲ್ರಿ, ಈ ವಾರದಾಗ ಮಾಡ್ತೀವ್ರಿ ಸರ್.
ಈ ವಾರದಾಗ ಕಟಾವ್ ಮಾಡ.
ಹಾ ಈ ವಾರದಾಗ ಮಾಡ್ತೀವ್ರಿ.
ಹ್ಮ್ ಹ್ಮ್.
ಆ, ಈ ವಾರದಾಗ ಮಾಡಿ ನಾವೇನ್ ಆ ಕಡೆ ಈ ಕಡೆ ಹಾಕಿಲ್ಲ ಸರ್.
ಹ್ಮ್ ಹ್ಮ್.
ಹೊಳ್ಳಿ ನಾವು ಹಂಗಾರ್ ಬಿಡ್ಬೋದ್ರಿ, ಇಲ್ಲಾಂದ್ರ ಉಳ್ಳಿ ಗಿಳ್ಯಾರ ಹಾಕೋಬೋದು ಸರ್.
ಒಂದು ಋತುಮಾನಕ್ಕೆ ನಿಮಗೆ ಈ ಬೀಜಗಳನ್ನು ನಾವು ಪೂರೈಕೆ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಅವ್ರ ನಂಬರ್ ತಗೊಳ್ರಿ, ಬಂದೇ ನವಾಜ್ ಅಂತ ಹೇಳಿ ಅವ್ರ ಹೆಸರು, ಅಥೋನಿ ಬಂದೇ ನವಾಜ್ ಅಂತ ಹೇಳಿ ಬಿಜಾಪುರದವರು.
ಹ್ಞೂ ಸರ್. ಹ್ಞೂ ಸರ್.
ಇವರ ಒಂದು ಕಾಂಟ್ಯಾಕ್ಟ್ ನಂಬರ್, ಸಂಪರ್ಕ ನಂಬರ್ ಅಂದ್ರೆ ಒಂಬತ್ತು ಒಂದು ನಾಲ್ಕು ಹನ್ನೊಂದು ಒಂಬತ್ತು ಮೂರು ಐದು ಹದಿನೈದು.
ಒಂಬತ್ತು ಒಂದು ನಾಲ್ಕು ಹನ್ನೊಂದು ಒಂಬತ್ತು ಮೂರು ಐದು ಹದಿನೈದು.
ಹಾಂ, ಇಮ್ಮನ್ನ ಇನ್ನೊಮ್ಮೆ ಹೇಳ್ತೀನಿ, ಒಂಬತ್ತು ಒಂದು ನಾಲ್ಕು ಹನ್ನೊಂದು ಒಂಬತ್ತು ಮೂರು ಐದು ಹದಿನೈದು. ಇದು ಅವ್ರ ಸಂಪರ್ಕ ನೀವು ಮಾಡಿದರೆ ಈ ತಳಿಯ ನಿಮ್ಮ ಬೀಜದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಕೂಡ ಪಡ್ಕೋಬಹುದು ಮತ್ತು ಬೀಜವನ್ನು ಪೂರೈಕೆ ಮಾಡ್ಕೊಳ್ಳೋ ನಿಮಗೆ ಸಾಧ್ಯವಾಗ್ತದೆ.
ಸರ್, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಈ ಈ ತಳಿಯ ಬೀಜ ಸಿಗುತ್ತೆ.